ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ ಜಯಂಕಾರಿ ಮೂಲ ಮಂತರಿ
ತುಂಗಭದ್ರಿ ಗರುಡ ಗಾಂಧಾರಿ ರೂಪ ಸುಂದರಿ ಲಿಂಗ ಮುದ್ದ ರಾಮ ಶ್ರೀ ಹರಿ ನೀನು ಶಂಕರಿ ಅಂದ್ರ ಮಾನವರು ಮತ್ತೆ ಲೋಕಕ ಮತ್ತೆ ಲೋಕಕ.
ಗರುಡ ಗಾಂಧಾರಿ ಅಂದ್ರ ಗಜ ಗೌರಿ ನಾಯಿಂದ ಬಂದವ
ವಂದನೆ ಮಾಡುವೆನ ಮಂದ ಮತಿಯ ಬಾಲಕ.
ನಾಯಿಂದ ಬಂದ ವಂದನೆ
ಮಾಡುವೆನ ಮಂದ ಮತಿಯ ಬಾಲಕ.
ಜಯ ಕುಡ ಜಲದೇವತಿ ಭೂಮಂಡಲ ಕತಿ ಬರ್ದ ಇಟ್ಟ ಕೋತಿನಿ ಲಕ್ಷ್ಮಿಯ
ನೇಮ ಹೆಂಗೈತಿ ಲಕ್ಷ್ಮಿಯ ಕಾಂತಿ ಕೊಟ್ಟ ಸಂಪತಿ ರಾಮ ರಘುಪತಿ ಮಾಡ ಭಕ್ತಿ ತಾಯಿ ಅಂಜನಾವತಿ ಚಿರಂಜು ಮಾರುತಿಯ
ಎಟ್ಟೆ ಹುಟ್ಟಿದ ಧ್ಯೇಯ
ಉಳಿತ ಬಿಡಲಿಲ್ಲ ಕೇಳ ಕಡಿ ತನಕ ಕೇಳ ಕಡಿ ತನಕ.
ಶರೀರ ಕಳದ ಶರಣಾಗತಿ
ಧರಣಿಗೆ ಬಿದ್ದನಾಥ ಸನ್ಮುಖ.
ಮಾಮ ದೈತ್ರ ಹೊಡೆದಿ ಮಾಯ ಕಾರ್ತಿಕಿ ಕಳಿಸಿದಿ ವೈಕುಂಠ ತಿಳಿಯದ ನಿನ್ನಾಟ ಬಂದ
ಬಂದ ಮಹಾಕೋಟ ಕ್ಷೀರ ಸಾಗರ ಬೆಟ್ಟ ನೀರೊಳು ನೀರಾಟ ಪಾದ ಪಾದ ಕೆಟ್ಟ ಮಡಿ ಒಟ್ಟ ಶೇಷನಾಥ ಬಟ್ಟ ಪರ್ವತದ ಮೆಟ್ಟ ಮುರದ ಕೈ ಮುಟ್ಟ ಮಾಡಿಟ್ಟ ರತ್ನ ತೆಗೆದ ಕೊಟ್ಟ ಮೆಟ್ಟ ಬಾಳಿಗೇರಿ ತಳಕ ಬಾಳಿಗೇರಿ ತಳಕ.
ನೀರಳು ನೀರ ಪಾದ ಪಾದ ಕೆಟ್ಟ ಆಕಾಶ ಮಾಡಿ ಪರ್ವತದ ಮೆಟ್ಟ ಮುರದ ಕೈ ಮುಟ್ಟ ಮತನ ರತ್ನ ತೆಗೆದ ಮಾಡಿದವ ಮೆಟ್ಟ ಬಾಳಿಗೇರಿ ಸ್ಥಳಕ್ಕ ಗುರು ಚರಣ ಕಮಲ ಒಡ
ಚರಣ ಕಮಲ ಒಡಗೂಡಿ ಅಪ್ಪನ ನುಡಿ ಜಾದಿಗೆಯ ಹೊಡಿ ಮಲ್ಲಿಗೆಯ ಕುಡಿಯ ಲೋಕ ಅಂದ ಜನ ಲೋಕ
ಅಂದ್ರ ಜನ ಗುರು ಚರಣ ಕಮಲ ಒಡ.
ಒಡಗೂಡಿ ಅಪ್ಪನ ನುಡಿ ಜಾದಿಗೆಯ ಹೊಡಿ ಮಲ್ಲಿಗೆಯ ಕುಡಿ ಅಂದ ಜನ ಲೋಕ ಅಂದ ಜನ ಲೋಕ.
ಆದ್ರ ಹರದೇಶ ಅವ್ರ ಗಾಡಿ ಎಲ್ಲಿಗೆ ಬರ್ತೈತಿ ನಿಮಗ್ರಿ?
ಗಾಡಿ ಬರೀ ಹಾಯ ಮಾಡ್ಲಾತೈತಿ.
ಬರೇ ಹೊಯ ಮಾಡ್ತೈತಿರಿ.
ಯಾಕೆ ಡಪ್ ಇರೋದ್ರು ಬಿಡವಲ್ಲ ಅವ, ಹೆಂಗ್ ಮಾಡೋದು?
ಹಾ ಹಾ ರೀ, ಒಟ್ಟ ಸೈದ ಬಿಡವಲ್ರಿ ಅವ್ರಿ.
ಇಲ್ಲ, ಅವ ಹೇಳೋನ್ ಕಡೆ ತಪ್ಪಿಲ್ಲ. ಅದು ಅವ ಹೆಂಗ್ ಕಡ್ಡಿ ಬರ್ತಾನ ನೋಡ, ಹ್ಞೂ ಹ್ಞೂ ಅನ್ಕೋತ.
ಹೌದ್ರಲ್ಲೇ? ಹಾ ಹಾ ರೀ, ಹ್ಞೂ ಅಂತನ್ಲೆ.
ಅವ ಭಾಳ ಬಂಟ.
ಅವ ಬಾಳ ಮಾಡ್ತೈತ್ರಿ ನೀವು.
ಹ್ಞೂ ಹೇಳವ ಹೇಳ್ತಾನ ಬಿಡ್ತಾರೆ.
ಹಾ ಹಾ ರೀ, ಹೌದ್ರಲ್ಲೇ ರೀ.
ಏ ಹ್ಞೂ ಅನ್ನೋದು ಭಾಳ ಬಿರಿ ಐತ್ರಿ. ಹಾ,
ಆದ್ರ ಏನ್ ಹೇಳ್ತಾನ್ರಿ ಅವ್ರಿ, ಇವಾಗ ಫುಲ್ಲ ಪಗಾರ ಐತೈತ್ರಿ, ಇವಾಗ ಡಬ್ಬ ಬಾರ್ಸಂಗ್ರಿ, ಮತ್ತ ನಮಗ ಅರ್ಧ ಪಗಾರ ಐತೈತ್ರಿ.
ಏನ್ ಹೇಳ್ತಾನ? ಹಾ ಹಾ, ಹೌದೌದು.
ಹಾ ಹಾ ರೀ,
ಯಾವಾಗಿಂದ ಹೇಳತ್ತಾನ ಅಂಬಲ್ಲ ಅವ.
ಯಾವಲ್ರಿ ಯಾವಾಗ ಹೇಳ್ತಾನೆ ಅವ ತಲಿ ಕೆಟ್ಟೈತ್ರಿ.
ಈಗೆಲ್ಲ ಹೆಣ್ಮಕ್ಳು DC ಆಗ್ಯಾರು, ಎಲ್ಲ ಕಮಿಷನರ್ ಆಗ್ಯಾರು, ಹೆಂಗ್ ಬೇಕಾ ನಿಮ್ಮ ಮನ್ಯಾಗ ಅದಿ ಅವ್ರಿಗೆ ಕಂಡಪಟ್ಟಿ ಪಗಾರ ಐತಿ ಈಗ.
ಈಗ ಇವ್ ಫುಲ್ಲ ಪಗಾರ ಐತಿ ಅಂತ ಹೇಳ್ತಾನ್ರಿ.
ಹಾ,
ಈಗ ಬಸ್ಸಿಗೆ ಹೆಣ್ಮಕ್ಳಿಗೆ ಎಲ್ಲಾ ಫ್ರೀನ ಐತ್ರಿ.
ಇನ್ ಹೆಂಗ್ ಮಾಡೋಣ ನಾವು?
ಇವಾಗ ಮತ್ತ 1 ರೂಪಾಯಿ ಇವಾಗ ಹೆಚ್ಚಿಗೆ ತಗೊಳತಾರ ಬಸ್ನ್ಯಾಗ್ರಿ.
ಮತ್ತೆ ಎಲ್ಲ ಎದಕ್ ಮಾತಾಡ್ಕೊತ ಕುಂಡಿರ್ತೀವಿ
ಹೌದ್ರಲ್ಲೇ ರೀ? ಫುಲ್ಲ ಪಗಾರ ಇದ್ದಾವ ಮತ್ತ ಬಸ್ನ್ಯಾಗ ಯಾಕೆ ಇವಂಗ ತಗೊಳ್ ಬಿಡ್ಬೇಕ್ರಲ್ಲೇ? ಏನ್ ಹೇಳ್ರಿ, ನಾನು ಅಗ್ರಿ ಹೋಗತ್ತೆ ಅನ್ನೋದು ಗೊತ್ತಿಲ್ರಿ.
ನೋಡು. ಅದೆಲ್ಲ ಪಕ್ಕ ತಿಳಿಯಂಗಿಲ್ಲ ಮಗ, ನಿಮಗೈತಿ ನಿಮಗೈತಿ, ನಾವ್ ಎದಕ್ ಮಾತಾಡೋಣ?
ಹಾ ಹಾ ರೀ, ಎದಕ್ ಮಾತಾಡೋಣ್ರಿ?
ಹೌದು, ಮದುವೆಯಾಗೂ ಸಣ್ಣಕಿನ ಅದಾಳು.
ಮದಿ ಒಳಗೂ ಸಣ್ಣಕ್ಕಿದಾಳ.
ಅವಾಗ 21 ವರ್ಷ ಇತ್ತಂದ್ರೆ ಈಗೀಗ 18 ವರ್ಷ ಇರ್ತೈತಿ.
ಹಾ, ಹೆಣ್ಣು ಮಗಳಿಗೆ 18 ವರ್ಷ ಇರ್ತೈತಿ.
ಮದುವೆಯಾಗ ಸಣ್ಣಕಿನ ಅದಾಳು, ಯಾಕೆ ಸಣ್ಣಕಿದಾಳು ಅಂತ ಕೇಳ್ತಾರ ಅವ್ರು.
ಹೌದ್ರಲ್ಲೇ?
ಇಂಥದ್ದು ಏನ್ರಿ ಏನ ಹೇಳ್ತೀವಪ್ಪ ನಾವು ತಿಳ್ದಟ್ಟ.
ಹಾ ಹಾ ರೀ, ಹೌದ್ರಲ್ಲೇ?
ಅದಕ್ಕೆ ಮದುವೆಯಾಗ ಯಾಕೆ ಸಣ್ಣಕಿ ಅಂದ್ರ
ಯಾಕೆ ಸಣ್ಣಕ್ಕಿದಾಳತ್ತೀರಿ ನೀವ?
ಕವಿಗಳ ಮಾಡಿಟ್ಟದ್ದು ವ್ಯವಹಾರ ಐತಿ ಅದ.
ಹೆಂಗ ಮಾಡ್ಯಾರ ಕವಿಗಳ್ರಿ?
ಅಂದ್ರೆ ಒಂಟ ಪಾಲಿನ ಒಳಗೆ ಎಂಟು ಪಾಲ್, ಎಂಟು ಪಾಲಿನ ಒಳಗೆ ಒಂಟ ಪಾಲಿನ ಓದಿನಿ.
ಹಾ ಹಾ ರೀ.
ಎಂಟು ಪಾಲ್ ಕಾಮಕ್ಕಿ ಹೆಚ್ಚೈತಿ, ನಿನಗ ಒಂಟ ಪಾಲ್ ಐತಿ.
ಹೆಣ್ಣು ಮಗಳಿಗೆ ರೀ. ಹೌದ್ರಲ್ಲ.
ಅದ್ರ ಸಂಬಂಧ ಆಕಿನ ಸಣ್ಣಕಿನ ಮಾಡಿಟ್ಟಾರ.
ಸಣ್ಣಕಿನ ಮಾಡಿಟ್ಟಾರ್ತೀರಿ ನೀವು.
ಮತ್ತ ಅದು ಇರಾಗನ ಹೆಂಗೈತಿ, ಅದು ಶಕ್ತಿ ಅವತಾರ ಐತಿ ಅದ.
ಇರಾಕ್ ಹೆಂಗೈತ್ರಿ? ಹಾ ಹಾ ರೀ.
ನೋಡ್ಬೇಕಾರ ನೀವು ನಮ್ಮ 2-3 ವರ್ಷ ಸಣ್ಣಕಿನ ಮಾಡ್ಕೊಂಡ್ರು ನಿಮ್ಗೆ ಆಟ ಆಡಿಸ್ಕೊಳಕ್ಕೆ.
ಆಟ ಹೋಗೋದಿಲ್ಲ, ಆಟ ಸಣ್ಣಕ್ಕಿದ್ರಿ ಇವ್ರಿ.
ಒಂದ್ 4 ವರ್ಷ ದೊಡ್ಡಕಿನ ಮಾಡ್ಕೊಂಡು ನೋಡ್ಬೇಕಾರ ಯಾರಿಗೆ ಗೊತ್ತಿಲ್ಲ ನೀನು ಮಣ್ಣಾಗ ಹಾಕಿ ಮನೆಗೆ ಬರ್ತಾಳ.
ಬೀಳ್ತಾನ್ರಿ ಇವನ ಹೊತ್ತ ಮನೆ ಒಟ್ಟ ಮಣ್ಣ ರೀ ಇವ. ಹಾ ಹಾ ರೀ.
ಅದಕ್ಕೆ ಅದ ಆಕಿಗೆ 8 ಕಾಮ ಹೆಚ್ಚೈತೆ ಅನ್ನ ಆಕಿನ ಸಣ್ಣಕಿನ ಮಾಡ್ಯಾರ.
ಹೌದ್ರಲ್ಲೇ.
ನೀ ಸಣ್ಣಕಿದಿ ಸಣ್ಣಕಿದಿ ಅನ್ಕೋತ ನಾವು.
ಹಾ, ಸಣ್ಣಕ್ಕೆ ಯಾಕೋತ ನಡ್ದಾನ್ರಿ. ಮತ್ತ ಏನ್ ಕೇಳ್ತಾನ್ರಿ ಅವ? ಈಗ ಹೆಣ್ಣು ಮಗಳು ಇವನ ಮನೆಗೆ ಬರ್ತಾಳತ್ರಿ.
ಅವ್ ಕೇಳುದು ಕೇಳುದು ಹೇಳುದು ಆ ಮಾತು ಬೇರೆ.
ಹಾ ಹಾ ರೀ.
ಮಗಳ ಕಡ್ಡಿ ಬಾರಿಸ್ತಾನೋ ಅವ್ರ ಅಪ್ಪದಾನ.
ಅವ್ರ ಅಪ್ಪ ಅದಾನ್ರಲ್ಲೇ.
ಅವ್ ಭೀಮ ಅವ್ರ ಅಪ್ಪ ಇಲ್ಲಿ ಹೊಂಟಾನ ನೋಡಿ.
ಹಾ, ಭೀಮ ಅವ್ರ ಅಪ್ಪರ್ಲೆ. ಹಾ ಹಾ ರೀ.
ಅವ್ ಇವ್ ಭೀಮಗನು ಏ ತಮ್ಮನ ಅಂತಾನವ.
ಏ ತಮ್ಮ ಅತಾನ್ರಿ.
ನಮಗ್ ತಿಳಿವಲ್ದಾಗೈತಿ ಅದ್ರಾಗ ಅಪ್ಪ ಯಾವ ಮಗ ಯಾವ.
ಹೌದಲ್ಲೇ ರೀ.
ಅಪ್ಪಗೂ ಏ ತಮ್ಮ ಅಂತಾನ.
ಏ ತಮ್ಮ ಅತ್ತಾರ, ಯಾಕೋ ಸರಿಗಿಲಿ ಕೆಟ್ಟತ್ತೆ ನಿಂದ.
ಮತ್ತ ಮಾತಿಗೊಮ್ಮೆ ಏ ಅಂತಾನ ಎಲ್ಲದಕ್ಕೂ.
ಹಾ ಹಾ ರೀ.
ಅದ ದೂತಿ ಹೋಗಿ ಕೊರವಂಜಿನ ಕರಿಲಾಕ ಹೋತತ್ತ.
ಹಾ, ಕೊರವಂಜಿ ಕರಿಲಾಕ ಹೋದತ್ರಿ.
ಅಂದ್ರೆ ನಮ್ಮ ಅವ್ವ ಕರಿತಾಳು ಬಾರವಾ ಅಂತ ಹೇಳಿ ಕರಿಬೇಕಲ್ಲ, ಹಂಗ ಹೇಳ್ಬೇಕಲ್ಲ.
ಹಾ ಹಾ ರೀ.
ಏ ನಮ್ಮ ಅವ್ವ ಕರಿತಾಳ ಬಾ ಅಂತತ್ತ.
ಹೌದಲ್ಲೇ.
ಅಲ್ಲ ಪರಮಾತ್ಮಗೂ ಏನ ಅನ್ನೋದ.
ಹಾ, ಪರಮಾತ್ಮಗೂ ಹಂಗ ಅನ್ನೋದ್ರಿ. ಹಾ ಹಾ ರೀ.
ಮತ್ತ ಮಾತಿಗೊಮ್ಮೆ ಬರೇ ಏ ಏನ ಅತಿ ಅದ್ರದ್ದು ಏನದ ನಮಗ್ ತಿಳಿವಲ್ಲ.
ಯಾವ ಕಾಲ ದಿಕ್ಕು ತಿಳಿವಾದ್ರಿ ಇವ್ರಿಗೆ.
ಇರ್ಲಿ ಬೇಡ, ಅವ್ನ ರಾಟಿ ಬಿದ್ದತಿ ಮಾತಾಡ್ತಾನ.
ಹಾ ಹಾ ರೀ.
ನಮಗ ತಿಳಿದಟ್ ನಾವ್ ಹೇಳ್ಬೇಕಾಕತಿ.
ಏ ಹೇಳುದ್ರಲ್ಲೇ ರೀ.
ಪಾರ್ವತಿ ಪರಮೇಶ್ವರ ಅಂದ್ರೆ ಕೈಲಾಸದಾಗ ಕೂತು ವೇಳೆದಾಗ ಅವ ಯಾರು ಬರ್ತಿದ್ರು?
ಹಾ ಹಾ ರೀ.
ಸಣ್ಣ ಬರ್ತಿದ್ದತ್ತ.
ಹೌದಿಲ್ಲ, ಸನ್ಮುಖ ಸ್ವಾಮಿ ಬರ್ತಿದ್ದತ್ರಿ ಅವ್ರ ಇಬ್ರು ಕೂತಾಗ್ರಿ.
ಪರಮಾತ್ಮಗ ಒಬ್ಬಗ ಒಂದು ಕೈಲಿ ನಮಸ್ಕಾರ ಮಾಡಿ ಹೋಗ್ತಿದ್ದತ್ತ ಅವ.
ಹೌದಿಲ್ಲ.
ಅದಕ್ಕೆ ಪಾರ್ವತಿ ಕೇಳತ್ತ ಪರಮಾತ್ಮನ, ನಾವು ಇಬ್ರು ಜೋಡಿಲಿನ ಕೂತದೀವು, ನಿನಗೆ ಒಬ್ಬಗ ನಮಸ್ಕಾರ ಮಾಡ್ತಾನು, ನನಗೆ ಮಾಡಂಗಿಲ್ಲ, ಹಂಗ ಹೋಗ್ತಾನು.
ಏನಂತ ಕೇಳ್ತಾರ ಪಾರ್ವತ ದೇವಿ ರೀ? ಹಾ ಹಾ ರೀ. ಹೌದಲ್ಲ.
ಅದ್ರಾಗ ನನಗೇನು ಗೊತ್ತಿಲ್ಲ, ನಾಳೆ ಬರ್ತಾನು ಅವನ ಕೇಳಂತ.
ಹಾ ಹಾ ರೀ.
ಮರುದಿನ ಮತ್ತೆ ಬಂದ.
ಮರುದಿನ ಮತ್ತೆ ಬಂದ್ರಿ.
ಅವ ಹೆಂಗ ಮಾಡ್ತಿದ್ದ ನಮಸ್ಕಾರ ಮಾಡಾಗ?
ಹೆಂಗ ಮಾಡ್ತಿದ್ರಿ?
ಒಂದ ಬಳ್ಳಲೆ ಹಿಂಗ ಮಾಡ್ತಿದ್ದ.
ಹಾ, ಒಂದ ಬಳಿಲಿ ಹೆಂಗ ಸುತ್ತ ಹಾಕ್ರಿ?
ಹಿಂಗ ಸುತ್ತ ಹಾಕಿ ಅಪ್ಪು ಒಬ್ಬಗ ಹಿಂಗ ಒಂದ ಕೈಲಿ ನಮಸ್ಕಾರ ಮಾಡಿ ಹೋಗ್ತಿದ್ದ.
ಹೌದಲ್ಲ.
ಅದಕ್ಕೆ ಪಾರ್ವತಿ ಕೇಳು, ಬರ್ತಿ ಹಿಂಗ ಮಾಡ್ತಿ, ಒಂದ ಕೈಲಿ ನಮಸ್ಕಾರ ಮಾಡಿ ಹೋಗ್ತಿ, ಮತ್ ಇಲ್ಲಿ ನಿಮ್ಮವ್ ನಾನು ನಿನ್ನಂತೆ ಅವನ ತಲೆ ಕೂತಾನೆ, ನನಗೆ ಯಾಕೆ ಮಾಡಂಗಿಲ್ಲ?
ಹಾ ಹಾ ರೀ. ಹೌದಲ್ಲ.
ಹಿಂದೆ ಯಾಕೆ ಮಾಡ್ತಾನಂದ್ರ ಈ ಬ್ರಹ್ಮಾಂಡ ತುಂಬ ಇರಾವ ಇವ್ ಒಬ್ಬ.
ಹಾ, ಇವ್ ಒಬ್ಬನ ಇರವ.
ಇವ್ ಒಬ್ಬ ಅದಾನಂತ ಹೇಳಿ ಒಂದ ಕೈಲಿ ಅವ ಒಬ್ಬಗ ನಮಸ್ಕಾರ ಮಾಡ್ತಾನು, ನೀ ಯಾವಕ್ಕಿದಿ ನನಗ್ ಗೊತ್ತಿಲ್ಲ.
ಕರೆ ಐತ್ರಿ.
ರೀ.
ಅಂತ ಹೇಳಿದ ಅವಾಗ ಅವಾಗ ಹೇಳು, ನಿನ್ನ ಒಳಗೆ ನನ್ನ ಅಂಶ ಐತಿ.
ಹೌದ್ರಲ್ಲ. ಹಾ, ನಿನ್ನ ಒಳಗ ನನ್ ರಕ್ತ ಐತಿ, ಮಾಂಸ ಐತಿ, ಹಾಲೈತಿ.
ಹಾ, ರಕ್ತ ಚರ್ಮ ಇವೆಲ್ಲ ನನ್ನ ಅದಾವ, ಅತ್ರನ್ನೆಲ್ಲ ತೆಗೆದಿಡ, ನನ್ನ ನನಗ್ ಕೂಡ
ಹೌದ್ರಲ್ಲ. ಹಾ ಹಾ ರೀ. ನಂದು ನನಗೆಲ್ಲ ಕೂಡ
ಬಾಂಧಿಕೆ ನಮಸ್ಕಾರ ಮಾಡಿ ನಿಮ್ಮ ಅಪ್ಪಗಂದಳತ್ತಾಕಿ.
ಖರೆ ಐತ್ರಲ್ಲ ರೀ.
ಬರೀ ಎಲ್ಲಿನ ಅಂದ್ರು ಅಂತ ಮಾಡ್ಬೇಕ.
ಹಾ, ಎಲಿವಿನ ಹಂಗ ಬಂದ ಮಾಡ್ಬೇಕ್ರಲ್ಲ ರೀ.
ಅದಕ್ಕೆ ಅವ ಏನ್ ಮಾಡ್ದ, ಭೂಮಿ ನಂದೈತಿ, ಭೂಮಿ ಮೇಲೆ ನಿಂದ್ರ ಬೇಡ ಅಂತ ಹೇಳಕ್ಕೆ.
ಹೌದ್ರಲ್ಲ.
ಅದಕ್ಕೆ ಅವ ಏನ್ ಮಾಡಿದತ್ತ, ಎಲ್ಲ ಬಡ ಬಡ ತೆಗೆದು ಕೊಟ್ಟತ್ತ.
ಏನ್ ಮಾಡ್ತಾನ್ರಿ? ಹಾ, ಎಲ್ಲಾ ಬಡ ಬಡ ತೆಗೆದು ಕೊಟ್ಟತ್ರ ಎಲ್ಲ ರೀ.
ಎಲ್ಲ ತೆಗೆದು ಕೊಟ್ಟಿಗೆಯಿಂದ ಎಲುವಿನ ಹಂದ್ರ ಭೂಮಿ ಬಿಟ್ಟ
3 ಫೂಟ್ ಅಂತ ಐತತ್ರಿ.
ಆಂತರ ನಿಂತತ್ತ.
ಹಾ ಹಾ ರೀ.
ಅದಕ್ಕೆ ಆದಿಶಕ್ತಿ ಏನ್ ಮಾಡ್ಲು, ಮಾಯಾದ ಗಾಳಿ ಬಿಟ್ಟು,
ಏನ್ ಮಾಡ್ತಾಳ್ರಿ? ಮಾಯಾದ ಗಾಳಿ ಬಿಟ್ಟಿರಲ್ಲ.
ಮಾಯಾದ ಗಾಳಿ ಬಿಟ್ಟು ಕೂಡ್ಲೇನೆ ಇವರು ಎಲುವಿನ ಹಂದ್ರ ಅಳಿಗಾಡ್ಲಕ್ ಚಾಲು ಮಾಡ್ತ.
ಹಾ, ಎಲಿವಿನ ಹಂದ್ರ ಬಡದಾಡಕೈತಿ ಗಾಳಿಗಿರಿ.
ಅದ ಗಚ್ಚಿ ನಿಂದಿರ್ಲಿಲ್ಲ ಆಕಿ ಬಡತಿಗೆ.
ಹೌದ್ರಲ್ಲ. ಹಾ ಹಾ ರೀ.
ಇನ್ನು ಮುರುಕೋಡ್ ಕೆಳಗೆ ಬಿತ್ತಂದ್ರ ನಾನ್ ಅಪಮಾನ ಆಕೈತೆ ಅಂತ ಹೇಳಿ ಇವರು ಪರಮಾತ್ಮನ ಕೈಯಾಗ ತ್ರಿಶೂಲಿತ್ತು.
ಹೌದಲ್ಲ.
ಅದನ್ನ ಓದ್ ಅದ್ರ ಮುಕ್ಕಳ್ಯಾಗ ತುರಿಕಿ ಭೂಮಿಗೆ ಹೆಚ್ಚಾನ ಅದನ್ನ.
ಮುಗಳಾಗ ತುರುಕಿ ಭೂಮಿಗೆ ಆಧಾರ ಐತಿ ಅದೀಗ.
ಮತ್ತ ಆಂತರ ಹೆಂಗ್ ನಿಂತಂಗ ಆತದ?
ಅಲ್ಲೇ ಅಂತಾರ್ರಿ, ಅಂತರ ನಿಂದ್ರಲಕ್ ಬರೋದಿಲ್ರಿ.
ಬರೀ ಏನು ಒಂದ ಕಲ್ತಾರೇನ?
ಹಾ, ಹೇಳುದಂದ್ರ ಹೇಳುದರಿ.
ಯಾವಾಗ ತ್ರಿಶೂಲ ಆಧಾರ ಕೊಟ್ಟ ಅವಾಗ ಮೂರು ಕಾಲ ಅದು ಮುಕ್ಕಾಲ ಭೃಂಗಿ ಅಂತ ಹೆಸರು ಬತ್ತ ಅವಂಗ.
ಖರೆ ಐತಿಲ್ಲ ರೀ.
ಹೌದಲ್ಲ?
ಹೌದ್ರಲ್ಲ.
ಅದಕ್ಕೆ ಏನಾದ್ರೂ ಸೊಂಡೂರಾಗ ನಿಂತಾನು, ಯಾವಕ್ಕೆ ಹೆಣ್ಮಗಳು ಹೋದಳಂದ್ರ ಸುಟ್ಟು ಹೋಗ್ತಾಳತ್ತ,
ಹಾ, ಹೆಣ್ಣು ಮಗಳ ಅವನ ದರ್ಶನಕ್ಕೆ ಹೋದ್ರ ರೀ ಸುಟ್ಟು ಹೋಗ್ತಾಳತ್ರಿ.
ಸುಟ್ಟು ಹೋಗ್ತಾಳತ್ತ.
ಇವ್ ಹೇಳ್ತಾನ್ರಿ.
ಅದು ಹಂಗಿಲ್ಲ ಅದು ವ್ಯವಹಾರ.
ಹಾ ಹಾ ರೀ.
ಯಾಕಂದ್ರ ನಿಮ್ಮ ಕವಿನ ಮಾಡ್ಯ ನಾವು ತೇರ್ದಾಳ ತುಕಾರ ಮಾಡಿದ ಕವಿ ಐತಿ ಅದ.
ಮಾಡಿದ ಕವಿ ಐತಿಲ್ಲ.
ಬದಲಿ ಮಾತಾಡಬೇಡ.
ಉಪರಾಟಿ ಮಾತಾಡಬೇಡ, ಸೀದಾ ಮಾತಾಡ.
ಅವ ಏನ್ ಶ್ರಾಪ ಕೊಟ್ಟಾನು, ಯಾವ ಸ್ತ್ರೀ ಆದರೂ ನನ್ನ ದರ್ಶನಕ್ಕೆ ಬರಬಾರ್ದಂತ ಈ ಸ್ಥಳಕ್ಕ
ಏನಂತ ಶ್ರಾಪ ಕೊಟ್ಟಾನ್ರಿ? ಹಾ, ಯಾವ ಹೆಣ್ಣು ಮಕ್ಕಳು ನನ್ನ ದರ್ಶನಕ್ಕೆ ಬರಬಾರ್ದು ಇಲ್ಲಿ.
ಬಂದ್ರ ರಾಂಡಿ ಆಗಲಿ ಅಂತ ಶಾಪ ಕೊಟ್ಟಾನು ಏಳು ಜನ್ಮಕ್ಕ.
ಹೌದ್ರಲ್ಲ.
ಯಾವಕ್ಕೆ ಹೆಣ್ಮಗಳು ಬಂದ ಅವನ ದರ್ಶನ ಮಾಡ್ಲಿ ಅಂದ್ರೆ ಒಂದ ಜನ್ಮಲ್ಲ, ಎರಡು ಜನ್ಮಲ್ಲ, ಏಳು ಜನ್ಮ ರಾಂಡಿತಾನ ಬರ್ಬೇಕಾಗಿ ಅಂತ ಹೇಳಿ ಅವನ ಶ್ರಾಪ ಆಗೈತಿ ಹೆಣ್ಮಕ್ಳಿಗೆ.
ಹಾ ಹಾ ರೀ. ಶ್ರಾಪ ಆಗೈತಿರ್ಲ ರೀ.
ಇದು ಆದದ್ದು ಖರೇನ ಐತಿ.
ಹೌದ್ರಲ್ಲ.
ಹೌದಲ್ಲ? ಅಲ್ಲಿ ಹೆಣ್ಮಕ್ಳ ದರ್ಶನ ಮಾಡಂಗಿಲ್ಲ ಅಂತ ಹೇಳ್ತಾರೆ.
ಹಾ ಹಾ ರೀ.
ಇನ್ನ ಈ ರಕ್ತ ಮತ್ತ ಚರ್ಮ ಇವೆಲ್ಲ ತಗೊಂಡು ನಿಮ್ಮ ಆದಿಶಕ್ತಿ ಯಾವಲ್ಲಿದಾಳು ಇದನ್ನ ಹೇಳು, ನೀವತ್ತ ಹೆಣ್ಣು ಬೆಳ್ಸ್ಕೊಂಡು ಹೋಗ.
ಎಲ್ಲ ಕೊಟ್ರಲ್ಲ. ಹಾ ಹಾ ರೀ. ಹಾ, ನೀ ಪಾರ್ವತಿನ ಬೆಳೆಸ್ಕೊಂಡು ಹೋಗತ್ ಹೇಳ್ತಾನೆ ಕಡ್ಡಿ ಬಾರ್ಸವ್ರಿ. ಹೌದ್ರಲ್ಲ.
ಅದಕ್ಕೆ ಆಕೆ ಏನು ಮಾಡ್ಲು,
ಅಲ್ಲಿ ಪಾರ್ವತಿ ದೇವಿ ಏನ್ ಮಾಡ್ಯಾಳ್ರಿ?
ಎಲ್ಲ ತಂದ ತೆಗೆದುಕೊಟ್ಟ ಕೈಲೆ ತಗೊಂಡ್ಲಕ್ಕೆ ತಗೊಂಡು ಏನು ಮಾಡ್ಲು, ಅಲ್ಲಿ ಒಂದು ಸರೋವರ ವನ ಅಂತ ವನ ತಯಾರು ಮಾಡಿ.
ಹೌದ್ರಲ್ಲ. ಏನ್ ಮಾಡ್ತಾಳ ದೇವಿ ರೀ? ಸರೋವರ ವನ ತಯಾರು ಮಾಡ್ಯಾಳ ಪಾರ್ವತ ದೇವಿ ರೀ.
ಇದು ನಾವು ಮಾತಾಡಿದಲ್ಲಿ ಇದು ಕವಿಗಳು ಹೇಳಿದ್ದೈತಿ.
ಹೌದ್ರಲ್ಲ.
ಪಾರ್ವತಿ ಸರೋವರ ವನ,
ಅಲ್ಲಿ ವಾದವ್ರ ಆಗ್ತಾರ ಹೆಣ್ಣ.
ಅದು ನಿನಗೆ ಶಾಪ ಐತಿ.
ಹಾ ಹಾ ರೀ.
ಆ ವನದಾಗ ಯಾವ ಗಣಸು ಆದಂದ್ರ ಅವ ಸ್ವಾಮನಿಲ್ದನ ಹೊರಗೆ ಬರೋದು, ಅವ ಹೆಂಗಸಾಗೆ ಹೊರಗೆ ಬರ್ತಾನ.
ಇವ್ರು ಮೂರು ಮಂದಿ ಹಚ್ಕೊಂಡ್ರಲ್ಲ ದೊಡ್ಡ ಹೌದ್ರಲ್ಲ.
ಅಕ್ಕಿ ಶ್ರಾಪ ಐತಿ ಅದ.
ಹಾ ಹಾ ರೀ.
ಇದ್ರಾಗ ಹೆಣ್ಣು ಬೆಳೆಸ್ಕೊಂಡು ಹೋಗತ್ ನೀನ ಹೇಳಿದಿ, ಅದು ಬೆಳೆದೈತೋ ಬಿಟ್ಟೈತೋ ನಿನಗೆ ಮಾತಾಡಿದ್ದ.
ಹೇಳ್ಯಾನ್ರಲ್ಲ ರೀ. ಖರೆ ಐತಿಲ್ಲ ರೀ.
ಮತ್ ನಿನಗಟ್ಲೆ ತಾಸುಗಟ್ಲೆ ಮಾತಾಡೋ ಚಟಾನು ನನಗಿಲ್ಲ.
ಮತ್ತ ಅಡಗುಟ್ಟು ಮಾತಾಡೋಬಾರ್ದ್ರಿ.
ಇಲ್ಲಿ ಇಲ್ಲಿ ಮಾತಾಡೋಲ್ಲ ಬಿಡ, ಅವ್ನು ಕೇಳ್ದಕ್ಕೆ ಮಾತಾಡ್ತಾನ ಅವ. ಯಾಕೆ
ಹಾ ಹಾ ರೀ.
ಹೌದ್ರಲ್ಲ?
ಅದಕ್ಕೆ ಇನ್ನೊಂದು ಕೇಳ್ತಾರು,
ಇನ್ನು ಒಂದು ಏನ್ ಕೇಳ್ತಾರ್ರಿ?
ಹೆಣ್ಮಕ್ಳಿಗೆ ಮುಟ್ಟ ಹಾಕೈತಿ ತಿಂಗಳದಾಗ ಒಮ್ಮೆ, ಅವ್ರು ಎಲ್ಲಿ ಬೇಕಾದಲ್ಲಿ ತಿರುಗಾಡ್ತಾ ಇರ್ತಾರೆ, ಎಲ್ಲಿ ಬೇಕಾದಲ್ಲಿ ಹೋಗ್ತಾರ, ನೀವ್ ಯಾಕೆ ಹೋಗಂಗಿಲ್ಲ?
ಹಾ, ಇವು ಸಂಶಯ ಆಗೈತ್ರಿ ಅದ್ರಿ.
ಸಂಶಯ ಇಲ್ಲ, ಆದದ್ದು ಖರೇನ ಐತಿ, ಅದು ಖರೆ ಇದ್ದದ್ದು ಖರೆ ಅಲ್ಲ ಅಂದ್ರ.
ಹೌದ್ರಲ್ಲ? ಹಾ ಹಾ ರೀ.
ಅದಕ್ಕೆ ಹೆಂಗೈತಿ, ನಮಗೆ ತಿಳಿದಟ್ಟು ಹೇಳ್ಬೇಕಾದ್ರ ಮೊದಲು ಅದು ನಮಗಿದ್ದಿದ್ದಿಲ್ಲ, ನಿಮ್ಮ ಇಂದ್ರಿಗಿತ್ತ.
ಹೆಂಗ ಐತ್ರಿ? ಹಾ, ಇವ್ರು ಇಂದ್ರಗ್ ಸೋರ್ತಿದ್ರ ಅದ ಬಗಲಾಗ್ರಿ.
ಬಗಲ ಕೌದಿ ಕಟ್ಕೊಂಡು ತಿರುಗ್ತಿದ್ದ, ಯಾರು ಅವ್ನ ಸನಿಯಕ್ಕೆ ಹೋಗ್ತಿದ್ದಿಲ್ಲ, ಹೊಲಸು ನಾರ್ಕೋ ತಿರುಗ್ತಿದ್ದ ಇಂದ್ರ ಲೋಕದಾಗ.
ಹೌದ್ರಲ್ಲ? ಹಾ, ಇಂದ್ರ ಲೋಕದಾಗ ಹೊಲಸು ನಾರ್ಕೋತ ತಿರುಗ್ತಿದ್ರಿ.
ಅದಕ್ಕೆ ಹೋಗಿ ಪಾರ್ವತಿ ದೇವಿಗೆ ಹೋಗಿ ಸಾಷ್ಟಾಂಗ ಹಾಕ್ತಾನೆ.
ಹೌದ್ರಲ್ಲ?
ತಾಯಿ, ಇದು ನನಗೆ ವಾಜ್ಯ ಆಗೈತಿ, ಇದನ್ನ ಯಾನಾರೆ ಮಾಡಿ ನನ್ನ ಕಡ್ಯಾಕ ಮಾಡತ್ ಹೇಳಿ.
ಈ ಪಾಪ ನನಗ್ ಭಾಳ ಭಾರ ಆಗೈತಿ, ವಜ್ಜ ಆಗೈತಿ.
ಇದು ದೊಡ್ಡದಾಗೈತಿ, ನನಗೆ ವಾಜ್ಯ ಆಗೈತಿ, ಇದನ್ನ ಏನ್ರ ಮಾಡಿ ಕಡ್ಯಾಕ ಮಾಡೋದು ಕೂಡಲೇ ಪಾರ್ವತ ದೇವಿ ಹೇಳ್ತಾಳು, ಯಾರಿಗಾರೆ ಕೊಟ್ಟಿವಂದ್ರ ನಿನ್ನ ಗತಿನೂ ಅವ್ರಿಗೆ ಆಕೈತಿ, ಅದನ್ನ ಹಂಗ ಒಬ್ಬೊಬ್ಬರಿಗೆ ಕೊಡ್ಲಾಕ ಬರಂಗಿಲ್ಲ ಅಂತ ಹೇಳಿ ದೇವತೆಗಳಿಗೆಲ್ಲ ಕೂಡಿಕೆರಿಂದ ಒಂದ ನಿರ್ಣಯ ಮಾಡಿ ಈ ಪಾಪದೊಳಗೆ 4 ಭಾಗ ಮಾಡೋಣ ಅಂತ ಹೇಳಿ 4 ಭಾಗ ಮಾಡಿ
ಹಾ ಹಾ ರೀ. ಹೌದ್ರಲ್ಲ? ಏನ್ ಮಾಡ್ತಾರ್ರಿ? ಹೌದ್ರಲ್ಲ? ಹಾ ಹಾ ರೀ. ಪಾಪದೊಳಗ ನಾಲ್ಕು ಭಾಗ ಮಾಡಿದ್ರಿ.
4 ಪಾಲ ಮಾಡಿ ಒಂದು ಪಾಲ ಪಾಪ ಓದಿಕೆರಿಂದ ಭೂಮಿಗೆ ಕೊಟ್ಟರು, ಭೂಮಿ ಸವಳಿ ಇರ್ತೈತಿ.
ಹಾ, ಭೂಮಿ ಸವಳಿ ಇರ್ತೈತ್ರಿ.
ಒಂದು ಪಾಲ ಪಾಪ ಓದ ನೀರಿಗೆ ಕೊಟ್ಟರು, ಅದಕ್ಕೆ ನೊರಿ ಬರ್ತೈತಿ, ಅಂದ್ರೆ ಬುರುಗು ಬರ್ತೈತಿ.
ನೀರಿಗೆ ಬುರುಗು ಬರ್ತೈತ್ರಿ.
ಒಂದು ಪಾಲ ಪಾಪ ಓದ ಗಿಡಕ್ಕೆ ಕೊಟ್ಟಾರು, ಅಂಟು ಬರ್ತೈತಿ.
ಗಿಡಕ್ಕೆ ಅಂಟ ಬರ್ತೈತಿರ್ಲ ರೀ.
ಒಂದು ಪಾಲ ಪಾಪ ಉಳಿತು, ಅದನ್ನ ಹೆಣ್ಮಗಳಿಗೆ ಕೊಟ್ಟಾರು, ಅವ್ರ ತಿಂಗಳಿಗೆ ಒಮ್ಮೆ ಮುಟ್ಟಾಗ್ತಾವ.
ಹೌದ್ರಲ್ಲ ರೀ?
ಇದು ಸುಳ್ಳು ಅಂದ್ರೆ ಬಂದು ನೀ ಹೇಳ.
ಹಾ, ಇದು ಸುಳ್ಳು ಅಂದ್ರೆ ಬಂದು ನೀ ಹೇಳ್ತಿರಿಗೆ.
ಸುಮ್ಮ ತಾಸುಗಟ್ಲೆನ ಏ ಏ ಅನ್ನೋದು, ನಿಮ್ಮ ತಮ್ಮಾಗ ಅಪ್ಪ ಅನ್ನೋದು ಎಲ್ಲಿ ತಂದ್ರೆ
ಬರೇ ಗೊಳ ಅಪ್ಪ ತಮ್ಮ ಅನ್ಕೋತಿ ಬಂದ್ರಿ. ಆದ್ರ ಮತ್ತೇನ್ ಹೇಳ್ತಾನ್ರಿ? ಹೆಣ್ಣು ಮಗಳು ಇವನ ಮನೆಗೆ ಬರುವತ್ನಾಗ ಸೇರಿ ಇಡ್ತಾರ ಓದ್ತೀವಿ ಹೇಳ್ತಾನ್ರಿ.
ಅದೆಲ್ಲ ಹೆಂಗೈತಿ?
ಹೆಣ್ಣು ಮಗಳ ತಾನ ಬರಂಗಿಲ್ರಿ ಆಕಿ. ಆಕಿ ತಾನ ಬರೋದಿಲ್ರಿ. ಮೊದಲು ನೀವು ಹೋಗಿರ್ತಾಳ ಆಕಿ ಮನೆಗೆ ರೀ. ನಾಲ್ಕು ಮಂದಿ ಹಿರಿಯರ ಕರ್ಕೊಂಡು ನಾಲ್ಕು ರೊಟ್ಟಿ ಕಟ್ಕೊಂಡ ಆಕಿನ ನೋಡ್ಲಾಕ ಆಕಿನ ಹುಡುಕ್ಯಾಡ್ಕೊತ ಇವ್ ಹೋಗ್ತಾನ ಮೊದಲ್ರಿ.
ಹಾ ಹಾ,
ಹಿಂದಾಗಡೆ ಆಕಿ ಇವನ ಮನೆಗೆ ಬರ್ತಾಳ್ರಿ.
ಯಾಕ ದೊಡ್ಡ ಮನ್ಯಾಗ ಇರ್ಬೇಕಾಗಿತ್ತು.
ನಾ ದೊಡ್ಡ ಮಗನಿ ಬೇಕ್, ನನಗ್ ಬೇಕಾದ್ರ ಆಕಿನ ಬರ್ರಿ, ನಾ ಬೇಕತ್ತ ಕರೆ ನಾ ಆಕಿನ ನೋಡ್ಲಾಕ ಹೋಗುದಿಲ್ಲ ಇವ್ ಹೇಳ್ಬೇಕಲ್ಲ.
ಯಾರು ನನಗೆ ತಾಕೀತ್ ಮಾಡ್ಲತ್ತೀನಿ ನಾನು?
ಇವು ಬೀಬ್ರಿ ನಿಮಗತ್ರಿ ಕಾಂತಾರ ಬೀಬ್ರಿ.
ಅದ್ರ ನಾ ದೊಡ್ಡವದೀನಿ, ಮೊದಲು ಹುಟ್ಟೇನಿ.
ಆ ನಾ ದೊಡ್ಡ ಮಗನಿ, ನಾ ಮೊದಲು ಹುಟ್ಟೇನಿ.
ಆಕೆ ಕೂಗಾಡ್ದಾಗ ಏಸನ ಇರ್ತಾರೆ ಇರ್ಲಿ, ಆಕೆ ಎಂದ್ ಬರ್ತಾಳ ಬರ್ಲಿ ನನ್ನ ಮನೆಗೆ ಅಂತ ನಾ ಅವ ಅಲ್ಲೇ ಕೊಂಡಿರ್ಬೇಕತ್ತೀರ.
ಹೌದಲ್ಲ? ಕುಂಡ್ರಬೇಕಲ್ಲ ಒಳಗ ಇವು ಇಲ್ಲೇ ರೀ.
ಯಾಕ ಅವನು ಕೊಲ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಾಗ ಬಂದೈತಿ.
ಯಾಕ್ರಿ ಕೊಲ್ಬೇಕು ಯಾಕ್ರಿ?
ಎಲ್ಲ ಹಣೆ ಹಣಿ ಬಡ್ಕೊಂಡ್ರೆ ಹೆಣ್ಣು ಸಿಗುವಲ್ಲು.
ಹಾ ಹಾ ರೀ.
ನೀನು ಬರ್ಲಿ ಆಕೆ ಅಂತ ಹೇಳ್ಕೋತಾರೆ, ಎಲ್ಲಿಂದ ಬರ್ತಾಳ ಆಕೆ?
ಎಲ್ಲಿ ಬರ್ತಾತ್ರಿ ನೀವ?
ನಾವ ಹೋಗಿ ನೋಡಬೇಕಾಗಿತ್ತು, 4 ಮಂದಿ ಹಿರಿಯರನ್ನ ಕರ್ಕೊಂಡು ಹೋಗಬೇಕು. ಆ ಹೆಣ್ಣು ಐತಿ ಅಂತ ಅಲ್ಲಿ ಆಕೆ ನೋಡಿ ಹೋಗಿ ಕೇಳಿ ಕರ್ಕೊಂಡು ಬರಬೇಕು.
ಹೌದಲ್ಲ?
ನೆರವನ ಇಲ್ಲ ಅವಂಗ.
ಹಾ ಹಾ ರೀ.
ಮತ್ತ ಅದು ಸುಮ್ಮ ಕುಂಡ್ರಂಗೆ ಕುಂಡ್ರು ಬಿಡಂಗಿಲ್ಲ,
ಮತ್ ಏನ್ ಮಾಡ್ತತ್ರಿ ಇವಂಗ ಸುಮ್ ಕುಂಡ್ರ ಬಿಡಲಿಕ್ರಿ?
ಒಳಗೆ ಕುಲುಗುಚಿ ಮಾಡ್ಲಾಗ್ತದೆ ಅದ.
ಇವ್ರು ಮೂರು ಮಂದಿಗ್ರಿ.
ಇಲ್ಲ, ಒಬ್ಬೊಬ್ಬ ಆದ್ರೆ.
ಹಾ ಹಾ ರೀ.
ಅದಕ್ಕೆ ಆಕಿ ಬಂದಾಗ ನೋಡುವ, ಆಕಿ ಎಂದ ಬಂದು ಇವನು ಹೊರಸಲ್ದಾಗ ಕಾಲು ಇಡ್ತಾಳ.
ಯಾವಾಗ ಬಂದಾಕಿ ಇವ್ರು ಹೊಲಸದೊಳಗ ಕಾಲ್ ಇಡ್ತಾಳ್ರಿ.
ಅವಾಗನ ಅಲ್ಲಿಂದ ಇವನು ಮನ್ಯಾಗ ಸೃಷ್ಟಿ ಚಾಲು ಆತು.
ಅಲ್ಲಿನಿಂದ ಎಲ್ಲ ಚಾಲು ಐತ್ರಿ.
ಯಾಕ್ರಿ, ಇವ್ ಮೂರು ಮಂದಿ ಇದ್ರಲ್ಲಿ ಅಪ್ಪ ಮಕ್ಕಳು ಮಾಡ್ಬೇಕು ನೋಡೋಣ ನಾವು ಬರೋಟಿಗೆ.
ಎಲ್ಲಿಂದ ಮಾಡ್ತಾರ? ಏತ್ ರಾಡಿ ಸಹಿತ ಮಾಡ್ಲಾಕ ಬರೋದಿಲ್ರಿ ಮೂರು ಕುರಿ.
ಎಲ್ಲ ನೀವು ನೀವು ಕೂಡಿಕೆ ಮಾಡ್ಕೋಬೇಕಲ್ಲ.
ಇವ್ರು ಮೂರು ಮಂದಿರಿ.
ನಾ ಮೊದಲೇ ಹೇಳಿಲ್ಲ.
ಹಾ ಹಾ ರೀ.
ಒಬ್ಬೊಬ್ರಿಗೆ ಮಾಡಕ್ ಬರಂಗಿಲ್ಲ ಅದತ್ತ.
ಒಟ್ಟ ಮಾಡಕ್ ಬರೋದಿಲ್ರಿ.
ಒಬ್ರು ಮಾಡಿಸ್ಕೊಳ್ಳೋರ್ ಬೇಕು, ಒಬ್ರು ಮಾಡೋರ್ ಬೇಕು.
ಹಿಂಗತ್ತೀರಿ ನೀವ?
ನಾವ್ ಎರಡು ಜೋಡದಾವತ್ತ ಒಂದ್ ಹೇಳಿಬಿಟ್ಟತಿ.
ಹಾ ಹಾ ರೀ.
ತಿರುಗಿ ತಿರುಗಿ ಮಾತು ಅದನ್ನ ಹರಡ್ತಾನ.
ಹೌದ್ರಲ್ಲ.
ಏನ ಭಾಳ ಹೇಳ್ಯ ನಂಗೆ ಎಲ್ಲ ನಿಂತು ಹೇಳ್ಕೊತ ಹೇಳ.
ಬಾಳ ಒಂದು ಬರಿ ತಗೊಂಡ್ಬಂದಾನ್ರಿ.